ಇವತ್ತು ನಾವು ಸಿರಾಲಿಗೆ ಹೋಗ್ತಾ ಇದ್ದೀವಿ ನೋಡಿ. ನಮ್ಮ ತಮ್ಮನ ಹೆಂಡತಿಗೆ ಡಿಲೆವರಿ ಆಗಿದ್ದಾಳೆ ಇವತ್ತು. ನಾವು ಬಸ್ಸಲ್ಲಿ ಬೆಳಿಗ್ಗೆ 10 ಗಂಟೆಗೆ ಮನೆಯಿಂದ ಹೊಂಟಿದ್ದೇವೆ ನೋಡಿ. ಮುರುಡೇಶ್ವರ ಇದೆ ನೋಡಿ. ಮುರುಡೇಶ್ವರ ಒಳಗಡೆ ಹೋಗ್ತದೆ ಬಸ್ಸು ಇದು. ಗೇಟಿಂದ ಒಳಗಡೆ ಹೋಗ್ತದೆ. ನಾವು ಲೋಕಲ್ ಬಸ್ ಹತ್ತಿದ್ದೀವಿ, ಅದಕ್ಕೆ ಲೇಟ್ ಆಯಿತು ಹೋಗಲಿಕ್ಕೆ. ಅಲ್ಲಿಂದ ಶಿರಾಲಿ ಸುಮಾರು ದೂರ ಆಗ್ತದೆ ನಮ್ಮಲ್ಲಿ ಧಾರೇಶ್ವರದಿಂದ ಹೋಗೋದಂದರೆ. ನೋಡಿ ಒಳಗಡೆ ಹೋಗಿದೆ ನೋಡಿ ಮುರುಡೇಶ್ವರ. ಒಳಗಡೆ ಹೋಗಿ ಸೀದಾ ನಮಗೆ ಗೊತ್ತೇ ಇಲ್ಲ ಹೋಗೋದು ಒಳಗಡೆ ಹೋಗ್ತದೆ ಅಂತೇಳಿ. ಈಗ ಶಿರಾಲಿಗೆ ಹೋಗ್ತಾ ಇದೆ ನೋಡಿ. ಶಿರಾಲಿ ಅಲ್ಲಿ RN Shetty college ಇದೆ, ಮತ್ತು ಹಾಸ್ಪಿಟ್ಲಲ್ಲೂ ಇದೆ ನೋಡಿ. ತೋಟನೂ ಇದೆ ನೋಡಿ ಅಲ್ಲಿ, ತೆಂಗಿನ ತೋಟ. ಇದು ಕಾಲೇಜು ನೋಡಿ RN Shetty. ಇದು ಹಾಸ್ಪಿಟಲ್. ಸುಮಾರು ದೊಡ್ಡ ಜಾಗ ಇದೆ ನೋಡಿ ಅಲ್ಲಿ. ಚೆನ್ನಾಗಿ ಕಾಣ್ತದೆ ಅಲ್ಲಿಂದ ಎಲ್ಲರಿಗೂ. ನಾವೀಗ ಶಿರಾಲಿಗೆ ಹೊಂಟಿದ್ದೀವಿ. ಶಿರಾಲಿಗೆ ಬಂದಾಯ್ತು ಈಗ. ಅಲ್ಲಿಂದ ನಾವು ಹೀಗೆ ಬೇಕ್ರಿ ಕಡೆಗೆ ಹೋಗ್ತಾ ಇದ್ದೀವಿ. ಬೇಕ್ರಿಯಲ್ಲಿ ಏನಾದ್ರು ತಿಂಡಿ ತಗೊಂಡು ಹೋಗುವ, ಹಾಸ್ಪಿಟ್ಲಿಗೆ ಹೋಗ್ಬೇಕಾರೆ. ರೋಡ್ ಕ್ರಾಸ್ ಮಾಡ್ತಿದ್ದೀವಿ ನೋಡಿ. ಇಲ್ಲಿ ನೋಡಿ ಬೇಕ್ರಿಗೆ ಬಂದಿದ್ದೀವಿ ನೋಡಿ. ಶ್ರೀ ಜೈ ಶ್ರೀ ಮಾರುತಿ ಬೇಕ್ರಿ ಚೆನ್ನಾಗಿರುತ್ತೆ ಇಲ್ಲಿ ನೋಡಿ, ಫ್ರೆಶ್ ಆಗಿರುತ್ತೆ. ನಾನು ಬ್ರೆಡ್ ತಗೊಳ್ತಿದ್ದೇನೆ, ಬ್ರೆಡ್ಡು ಮತ್ತು ರಸ್ಕ್ ತಗೊಂಡಿದ್ದೇನೆ. ಅಲ್ಲಿ ಕೇಳ್ತಿದ್ದಾರೆ ನಿಮ್ಮ ಚಾನಲ್ ಹೆಸರೇನು ಅಂತ. ಯೂಟ್ಯೂಬ್ನವರೆಲ್ಲ ಕೇಳಿದ್ರು, ಹೇಳಿದ್ರು ವಿಡಿಯೋ ಮಾಡೋ ಕಡಿಲ್ಲ ಅಂತ ಹೇಳಿದ್ರು ಅವರು.
ನೋಡ್ತಾ ಇದ್ದಾರೆ ನೋಡಿ ವಿಡಿಯೋ ಮಾಡೋದು. ನಾನು ರಸ್ಕು ಬಿಸಿ ಇದು ಬ್ರೆಡ್ ತಗೊಂಡಿದ್ದೇನೆ. ಸ್ವೀಟ್ ಇದೆಯಾ ಕೇಳ್ತಿದ್ದೆ ಅವ್ರ ಹತ್ರ. ಅಲ್ಲಿ ಮತ್ತೊಂದಿದೆ ನೋಡಿ ಅಂತ ಹೇಳಿದ್ರು. ಕಡೆಗೆ ಅವ್ರು 3 ಐಸ್ ಕ್ರೀಮ್ ತಗೊಂಡಿದ್ದೇನೆ. ಯಾರು ತಿನ್ನೂರು ಅಂತ ಅಲ್ಲಿ. ಮತ್ತೇನು ತಗೊಳ್ಬೇಕು ಅಂತ ನೋಡ್ತಿದ್ದೀನಿ, ಆದರೆ ಜಾಸ್ತಿ ತಗೊಳ್ಳಿಲ್ಲ. ಅಲ್ಲೆಲ್ಲ ಕೇಳ್ತಿದ್ದಾರೆ ನಿಮ್ಮದು ಚಾನಲ್ ಹೆಸರೇನು ಅಂತೇಳಿ. ಅವರೆಲ್ಲ ಮಾತಾಡ್ಕೊತಿದ್ದಾರೆ, ನಾವು ನಿಮ್ಮ ಮೊಬೈಲಲ್ಲಿ ಬರ್ತೀವಿ ಅಂತೆ. ಆ ಆಂಟಿ ಹೇಳ್ತಾಯಿದ್ರು, ಅವ್ರ ಅಂಗಡಿ ಓನರು ಕೇಳ್ತಾಯಿದ್ರು, ಈ ಆಂಟಿ ಕೇಳ್ತಾಯಿದ್ರು, ನಾಳೆ ನೋಡು ನೀನು ಮೊಬೈಲಲ್ಲಿ ಬರ್ತೀಯ ಅಂತ ಹೇಳ್ತಾಯಿದ್ರು. ಇಲ್ಲಿ ನಮ್ಮ ತಮ್ಮನೂ ತಗೋಗಿದ್ದಾನಂತೆ, ಚೆನ್ನಾಗಿರ್ತದೆ ಅಂತೇಳಿ. ಬ್ರೆಡ್ ತಗೊಂಡು ಬಂದ್ವಿ. ಇಲ್ಲಿ ಆಟೋದಲ್ಲಿ ಕೇಳುವ ಅಂತೇಳಿ, ಹತ್ರನೇ ಆಗ್ತದೆ ಹಾಸ್ಪಿಟಲ್, ಆದರೂ ಆಟೋದಲ್ಲಿ ಹೋಗುವ ಬಿಸಿಲಿತ್ತಲ್ಲ ಅಂತೇಳಿ ಇಲ್ಲಿ ಆಟೋದಾಗ ಬಂದಾಯಿತು ನೋಡಿ. ಮೇಲೆ ಗುಡ್ಡದ ಮೇಲಿದೆ ಹಾಸ್ಪಿಟ್ಲ್. ನಮಗೆ ಗೊತ್ತಾಗಲ್ಲ, ಫಸ್ಟ್ ಟೈಮಲ್ಲ ಇಲ್ಲಿ ಬರೋದು ನಾವು ಈ ಸಿಟಿಗೆ, ಶಿರಾಲಿಗೆ ಬರೋದು ಫಸ್ಟ್ ಟೈಮ್. ತಮ್ಮನ ಹತ್ರ ಕೇಳ್ತಿದ್ದೇನೆ ಎಲ್ಲಾಗ್ತದೆ ಅಂತೇಳಿ. ಫೋನ್ ಮಾಡ್ಕೊಂಡು ಕೇಳಿದೆ, ಅವನು ಹೇಳ್ದ ಹೀಗೆ ಬನ್ನಿ ಹತ್ತಿರ ಆಗ್ತದೆ, ನಡೆದು ಬನ್ನಿ ಅಂತ ಹೇಳಿದ. ಇಲ್ಲ ಆಟೋ ಮಾಡ್ಕೊಂಡು ಹೋಗಿದ್ದೀವಿ. ಆಟೋದವರು 40 ರೂಪಾಯಿ ತಗೊಂಡ್ರು. ನಡ್ಕೊಂಡು ಹೋಗ್ಬೋದು. ಗೌರ್ಮೆಂಟ್ ಹಾಸ್ಪಿಟ್ಲ್ ನೋಡಿ, ಚೆನ್ನಾಗಿದೆ ಹಾಸ್ಪಿಟ್ಲ್ ಅಲ್ಲವ. ಹಾಸ್ಪಿಟ್ಲ್ ನೋಡಿ ಒಳಗಡೆ ಬಂದಿದ್ದೀವಿ ನೋಡಿ, ಹೊರಗಡೆ ನಿಂತ್ಕೊಂಡಿದ್ದೀವಿ ನೋಡಿ. ಇದು ಎಂಟ್ರೆನ್ಸ್ ಇದು. ತಮ್ಮನಿಗೆ ಫೋನ್ ಮಾಡ್ತಾಯಿದ್ದೆ, ನಾವಿಲ್ಲೇ ಇದ್ದೇವೆ ನೀ ಬಾ ಅಂತೇಳಿ. ಹಾಂ ಬರ್ತಾ ಅಲ್ಲೇ ನಿಂತ್ಕೊಳ್ಳಿ ಅಂದ.
ಬಂದ ನೋಡಿ, ಕರ್ಕೊಂಡು ಹೋದ ಒಳಗೆ. ಒಳಗೆ ಫೋಟೋ ತೆಗೋಂಗಿಲ್ಲಂತೆ, ವಿಡಿಯೋ ಮಾಡೋಂಗಿಲ್ಲಂತೆ. ಅಲ್ಲಿ ಬೇಡ ಅಂತ ಅಷ್ಟಕ್ಕೆ ನಿಲ್ಲಿಸಿದ್ದೇವೆ ನೋಡಿ. ಅಲ್ಲಿ ಹೋದ್ಮೇಲೆ ಒಳಗೆ ನಮ್ಮ ತಮ್ಮನಿಗೆ, ತಮ್ಮನ ಹೆಂಡತಿಗೆ ಹೆಣ್ಣು ಪಾಪು ಹುಟ್ಟಿತು ಇವತ್ತೇ. ನಾರ್ಮಲ್ ಡಿಲೆವರಿ ಆಗಿದ್ದಾಳೆ. ಡಾಕ್ಟ್ರು ಚೆನ್ನಾಗಿದ್ದಾರೆ. ಡಾಕ್ಟರ್ ಅವ್ರ ಹೆಸರು ಮೇಸ್ತಾ ಅಂತೆ. ಚೆನ್ನಾಗಿದ್ದಾರೆ ಡಾಕ್ಟ್ರು ಮಾತ್ರ. ಎಲ್ಲರೂ ಹೇಳ್ತಿದ್ದಾರೆ ಡಾಕ್ಟ್ರು ಮಾತ್ರ ಚೆನ್ನಾಗಿ ಇದು ಮಾಡ್ತಿದ್ದಾರಂತೆ. ನಮ್ಮ ತಮ್ಮನ ಇಲ್ಲೇ ಇದು ಮಾಡಿದ್ದಾರೆ, ತಮ್ಮನ ಹೆಂಡತಿ ಡಿಲೆವರಿ ಅಂತೂ ಹೆಣ್ಣು ಪಾಪು. ಖುಷಿ ಇದೆ, ನನ್ನ ತಮ್ಮನಿಗೂ ಖುಷಿ ಇದೆ, ನಮ್ಮ ಅಮ್ಮನ ಮನೆಯವರೆಲ್ಲರಿಗೂ ಖುಷಿ ಇದೆ ಹೆಣ್ಣು ಪಾಪು ಅಂತ. ಲಕ್ಷ್ಮಿ, ಮತ್ತೊಂದು ಲಕ್ಷ್ಮಿ.